ಬೆಗ್ಗಿನಿ
ಕಬ್ಬಿನ ಹೊಲ ನಿಂದ್ರಿಸಿದ ಬೆದರ್ ಗೊಂಬೆ ಆಗ್ಯಾಳ.
ಅಣ್ಣಗೌಡ್ರ ಕರೆ ಹೇಳ್ರಿ, ನಾ ಹೆಂಗ್ ಕಾಣ ಯಾಕ ಅನ್ಬಾರ್ದು?
ಏಯ್ ಅವೇ ಅಣ್ಣ ಅನ್ಬೇಡ, ಅಣ್ಣ ತಮ್ಮ ಅಂದ್ರೆ ಹೊಟ್ಟೆ ಕಿವಿ ಕೇಳಂಗಿಲ್ಲ.
ಅಯ್ಯ ನನ್ನ ಕಡೆ ಅಣ್ಣ ಅನ್ಸ್ಕೊರೋ ಕೈ ಎತ್ರಿ ಒಂದ್ಸಲ. ಆ
ಅವಿ ನೀವೆಲ್ಲ ಅಣ್ಣ ಅನ್ಕೋತ ಹೊಟ್ರೆ ನಾವೇನು ಮಠಕ್ ಹೋಗುದ?
ನೋಡಲ್ಲಿ. ಅಯ್ಯ ನನ್ನ ಕಡೆ ಅಣ್ಣ ಅನ್ಸ್ಕೊಳಕ್ ಪುಣ್ಯ ಮಾಡಿರ್ಬೇಕು.
ಓಕೆ, ಅಣ್ಣ ಅನ್ಸೋನವ್ರು ಯಾರು ಕೈ ಎತ್ಬೇಡ್ರಿ, ಮಾಮ ಅನ್ಸೋನವ್ರ ಕೈ ಎತ್ರಿ. ಹಾ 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 ಹಾ.
ಅಯ್ಯೋ ಬೇಡ.
ಓಕೆ, ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ವೇದಿಕೆಗೆ ಬರ್ಮಾಡಿಕೊಳ್ಳೋಣ ನಮ್ಮ ತಂಡದ ಇನ್ನೋರ್ವ ಖ್ಯಾತ ಗಾಯಕಿ ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ಮುಂದಿನ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು ವಾಟಿಕ ಶಾಂಪು ಖ್ಯಾತಿಯ ನಮ್ಮ ಮುತ್ತು ಅಣ್ಣ ಎಸ್ ಹಳ್ಯಾಳ್ ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ. ಬರ್ಲಿ ಒಂದ್ಸರಿ ತಡಿ ತಡಿ, ಏನೋ ಪ್ರಾಬ್ಲಮ್ ಆಗೈತೆ ತಡಿ ಕಾಕ. ನಮ್ಮ ವಸಂತಣ್ಣವರು ಕರವೇ ಅಧ್ಯಕ್ಷರು, DSS ನಮ್ಮ ಅಧ್ಯಕ್ಷರು, ನಮ್ಮ ಲಕ್ಷ್ಮಿ ಅವರನ್ನ ಮೆಚ್ಚಿ, ಸಾರಿ ಗೀತೆಯನ್ನ ಮೆಚ್ಚಿ. ಹಾ ಬಾ.
ಹಲೋ, ಅದು ನನಗಲ್ಲತ್ತ.
ಹಾ ಹಾ ನಿನಗೆ ಬ್ಯಾರೆ ಕೊಡ್ತಾನಂತಾಳ.
ಹಾ ನಿನಗತ್ತ. ಅಯ್ಯೋ ಹಾ ನೋಡ್ರಿ ನಮ್ಮ.
ಹಾ, ರಾಕ್ ಸ್ಟಾರ್ ಜ್ಯೋತಿ ಅವರಿಗೆ ಬರ್ಲಿ ಜೋರ ಚಪ್ಪಾಳೆ.
Thank you, thank you so much. ಏನ್ ಒಂದ್ಸಲ ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹೆಂಗಿರ್ಬೇಕು ನಮ್ಮ ಹುಡುಗರು, ಬೆಂಕಿ ಬಬಲಾದಿಯಾಗಿರ್ಬೇಕು. ಹೆಸರೇನ್ ಗೊತ್ತಾಗ್ಲಿಲ್ಲ. ಮತ್ತೇನ್ ಅನ್ಬೇಕು?
ಮಾಮ ನಮ್ ಕಾಕಾಗ್ನಿ
ವಸಂತ ಮಾವ,
ಅಕ್ಕ ಬಾ, ಚಿಗ ಬಂದಾಳ ಕೇಳ.
thank you. ಅಯ್ಯೋ ಹೌದು, ಚಿಗೋ ಬಂದಳು,
ಅಯ್ಯ ನಿನ್ನ ನಾವು ನಿನಗ ಹಾಕಕ್ಕಳ ನಮ್ಮ ಚಿಗ.
ಅಕ್ಕ ಬಂದಳು, ಬಂದಿಲ್ಲ ಅದಕ್ಕೆ ಅಷ್ಟು ಮಾವ ಹುರುಪ್ಲೆ ಅದಾನ.
ಕಾಕ ಬಂದಿಲ್ಲ ಚಿಗ? ಅಲ್ಲಿ ನಾನು ನೋಡಿ ಬರೀ ಅಕ್ಕಿನೇ ನೋಡ್ಬೇಡ.
ಮಾವ ಇಲ್ಲ ಅದಿ ನೋಡು.
ಅವಿ ಮಾವ ಏನಂತಾನ ಗೊತ್ತನ?
ಹಾ ಏನದು?
ಏನು ಮಾಡೋಲ್ಲ ಮೈಲಾರಿ, ಮಂದಿ ಬಾಳ ಐತಿ ಬಾತನ.
ವಸಂತ್ ಮಾವ 100 ರೂಪಾಯಿ ಕೊಟ್ಟಿದ್ದಾರೆ. Thank you, thank you so much, thank you.
ನಿನ್ನ ನಾವು ನೀ 100 ರೂಪಾಯಿ ಅಂದಿದ್ರೆ ಮುತ್ತನ್ನ ನಾನು ನಿನ್ನೆ ಫೋನ್ ಪೇ ಮಾಡ್ತಿದ್ವಿ ಅಲ್ಲಿ ನಿನಗ.
ಏನ್ ಬ್ಯಾಡ, ನೀವು ನಮ್ಮ ಅಣ್ಣಗಳದಿರಿ.
ಮೈಲಾರಿ ಏನೋ ಮಾತಾಡಪ್ಪಿ.
ಆ ಇಲ್ಲ, ನಾ ಏನು ಮಾತಾಡ್ಲಿ, ಕಾಕನ್ ನೋಡಿದೆ ಶಾಕ್ ಆತ್ ನನಗ.
ಅಲ್ಲ ಸುಮ್ ಹಾಕಾಕತ್ತಿದ್ದ ಅವಾಗಿಂದ ನೋಡಿ ನಾನು.
ಜೋಮ್ ಹಾಕದ್ ಒತ್ತಡಕ್ಕೆ ಇರ್ಲಿ ಅಣ್ಣ, ಲಾಸ್ಟಿಗೆ ಏನ್ ಕೊಟ್ಟು ನೋಡಿದೆ ನೀ?
ಏನ್ ಮಾಡಿದೇವಣ್ಣ
ನೋಡಿಲ್ಲ ಆ ಡ್ಯಾನ್ಸರ್ ಲಾಸ್ಟ್ ಸ್ಟೆಪ್
ಹೊಟ್ಟೆ?
ಎಟ್ಟು ಬರಿಗಟ್ಟಿ ಕಾಕಾ ನೀ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ನಮ್ಮ ಉತ್ತರ ಕರ್ನಾಟಕದ ಜ್ಯೋತಿ ಗಂಗಾವತಿ ಅವರ ಕಂಠಸಿರಿಯಲ್ಲಿ, ರಾಕ್ ಸ್ಟಾರ್ ಜ್ಯೋತಿ ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ.
ವಸಂತ ರಾಣಪ್ಪಗಳವ್ರಿಗೆ thank you ಮಾಮ, 100 ರೂಪಾಯಿ ಕೊಟ್ಟಿದ್ದು.
ಓಕೆ ಮಾಮ.
ಎಷ್ಟರ ಟ್ರ್ಯಾಲಿ ಹಾಕ್ತಿ ಕಾಕ? ಅಲ್ಲ, ಕೊಬೋಟ ಕಂಪ್ನಿ ಏನು ಸ್ವರಾಜ್ ಕಂಪ್ನಿ ಗಾಡಿ ಹಳೇದೇ ಮಹೇಂದ್ರ ಕಂಪ್ನಿ ಇರ್ಬೇಕಿದ.
HMT ಇರ್ಬೇಕದು.
Okay, thank you ಕಾಕ.
ಹಲ್ ಹಲ್.
ಹಳ್ಳ ಮುಳ್ಳ ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡು, ವಾಮಿಗೆ ಫೋನ್ ಪೇ ಮಾಡ್ಬಿನ್ನಿ. Okay, thank you.
ಮಾಮ ನೀನೇನ್ ನನ್ ನೋಡಕತ್ತಿಲ್ಲ? ಇಲ್ಲ ಇಲ್ಲಿ ಟೋಪಿ ಹಾಕ್ಯಾನಲ್ಲ ಮಾಮ.
ಇಲ್ಲ, ನಮ್ದೇನಿಲ್ಲ ಅಲ್ಲಿ ಮಾಮಂದ ಐತ್ ಕೆಲ್ಸ.
ಆಹಾ ಮಾಮ ಆರಾಮದಿರಿ ಇಲ್ಲಿ?
ಅವೇ ಮುಂದೆ ಹೋಗ್ಬೇಡ, ಈತ ಬಾ ಹೇಳ್ತೀನಿ.
ಯಾಕ ಯಾಕ
ನೀವು ರೊಚ್ಚಿಗೆದ್ದ ಅಲ್ಲಿ ಹೋದ್ರೆ ಹೊಳ್ಳಿ ಬರೋದು ನೀ.
ಮಾಮ ನೀನಂದ್ರ ನನ್ಗೆ ಭಾಳ ಇಷ್ಟ ಆಗಿದೆ. ಏ ಏ ಇಲ್ಲ ಮಾಮ, ಹಿಂಗಲ್ಲ ಹಿಂಗನು.
ಅವೇ ಬ್ಯಾಡ.
ಯಾಕ
ರೊಚ್ಚಿಗೇರಿ ನಮ್ ಕಾಕ ಟೊಪ್ಪಿಗೆ ತೆಗೆದ್ ಬಿಡ, ನಾವು ಹೋಗ್ಲಿ ಅದ.
ನಮ್ಮ ಮಾಮ? ಓ ಮಾಮ ಮಿರಿ ಮಿರಿ ಮಿಂಚ್ತ ನೋಡಲ್ಲ ಈಗ. ಮಾಮ
ಹಾ ನೋಡಲ್ಲ ಏನಂತನ ಕಾಕ.
ಮಾಮ ನಮ್ಮತ್ತಿ ಬಂದಳನ? ಬಂದಿಲ್ಲ ಇಲ್ರಿ?
ಆಚೆ ಹಂಗಾಕಳ.
ಹಂಗಾರ ನಡಿತೈತಿ ಹೇಳ್ರಿ, ನಾವ್ ಹೆಂಗಾರ ಅಂತೀವಿ ಹೇಳ್ರಿ ನೀವು ಸುಮ್ಮನೆ.
ಏ ಜ್ಯೋತಿ, ಏ ನಿನ್ನ ಕೋಡಿ ಕಾಕ ಒಂದ್ ಮಾತು ಹೇಳ್ತೀನಿ ಕೇಳಿ ನಿನಗ.
ಏ ಏನಂತ?
ಕಾಡಲ್ಲಿರೋ ಹುಲಿ ನಂಬಿ ಮೇಕಪ್ ಹಚ್ಚು ಹುಡುಗ್ಯಾರ ನೊಟ್ಟ ನಂಬಡ.
ಏ ಇಲ್ರಿ, ನೀವೇನ್ ಮೇಕಪ್ ಆಗಲ್ಲೇನು?
ನೋಡಿ ಎಲ್ಲಿ ರೈತನ
ಅವರು ನಾವು ಮೇಕಪ್ ಆಗ್ತಿರ್ತೀವಿಲ್ರಿ, ನಮ್ದೇ ಇಸ್ಕೊಂಡ್ ತಾವು ಮೇಕಪ್ ಆಗಿ ಬರ್ತಾರ, ಈಗ ಇಲ್ಲಿ ಬಂದ್ ಸುಳ್ಳು ಹೇಳ್ತಾರ.
ಹೆಡೆ ಎತ್ತಿದ ನಾಗರ ಹಾವು ನಂಬು ದೋಸ್ತ, ಹೆಡೆ ಎತ್ತಿದ ನಾಗರ ಹಾವು ನಂಬು ದೋಸ್ತ, ಆದ್ರ ನಗುವಂತ ಹುಡುಗ್ಯಾರನ್ನ ನಂಬಡ ದೋಸ್ತ, ನಂಬಡ.
ಹಾ, ಈ ತರ ಡೈಲಾಗ್ ಹೇಳೋ ಹುಡುಗರ ಮಾತ ನಂಬ್ಯಾಡ್ರಿ. ಮಮ್ಮ I love you.
ಕಾಕ ಬ್ಯಾಡ, ಹಿಡಿದ್ ಬಾವು ಕಾಣಿಸ್ತಾಳು.
ಏ ಬಾವುಕ್ ಅಂದ್ರೆ ಏನ್ ಗೊತ್ತಿಲ್ಲ ಮಾಮ ನಂಗೆ.
ನಿನಗ್ ಗೊತ್ತಿಲ್ಲ?
ಇಲ್ಲ
ಕಾಕನ ಕೂಡ 11 ಅಮಾಸಿ ಶೆಡಿಗೆ ಹೋಗ್ನಿ.
ಹನ್ನೊಂದಾಗನ ಎಲ್ಲ ಸುದ್ದಾಕೈತಿ,
ಬ್ಯಾಡ ಹೇಳು, ಬ್ಯಾಡ ಹೇಳು ಮಾಮ.
ಹನ್ನೊಂದಾಗನ ಇನ್ನೊಂದು ಬಂದಿರ್ತೈತಿ ಅಂತ.
ಮಾಮ ಅಲ್ಲೇನ್ ಹೋಗೋದ್ ಬೇಡ, ಈ ಕಡೆ ಬರುವಂತ ನೀ ಸುಮ್ಮನಿರು. ಓಕೆ, ಈಗೊಂದು ಜವಾರಿ ಜನಪದ ಗೀತೆ.
ಒಂದ್ಸರಿ ಜೋರ ಚಪ್ಪಾಳೆ. ನಿಜವಾಗಿ ನಮ್ಮ ಪರ್ಸೋನವ್ರು ಇವತ್ತು ಬರುವಂತ ಸ್ಥಿತಿ ಒಳಗೆ ಇರ್ಲಿಲ್ರಿ. ಯಾಕಂದ್ರ ಬೆಳಗ್ಗೆನ ಹಾಸ್ಪಿಟ್ಲ್ಗೆ ಹೋಗಿ ಇವತ್ತ ಕಾರ್ಯಕ್ರಮಕ್ಕ ಬರಕ್ ಆಗಂಗಿಲ್ಲ ಅಂದ್ರೂ ಕೂಡ ನಿಮ್ ಯಾರಿಗೂ ಆ ಒಂದು ಬೇಜಾರಾಗ್ಬಾರ್ದು. ಕಾರ್ಯಕ್ರಮಕ್ಕೆ 2-3 ತಿಂಗಳ ಮೊದಲ ಮುಂಚಿತವಾಗಿ ಹೇಳ್ಯಾರ ನಾ ಬರತೀನಂತ. ಇವತ್ತು ನಿಜವಾಗಿ ಇಷ್ಟು ಹೆಲ್ತ್ ಅಪ್ಸೆಟ್ ಆದ್ರೂ ಕೂಡ ಅಣ್ಣ ಈ ಒಂದು ವೇದಿಕೆಗೆ ಬಂದು ನಿಮ್ಮ ಮುಂದೆ ಹಾಡಾತನ ಅಂದ್ರೆ ನಿಜವಾಗಿ ಅದೆಲ್ಲರ ನಿಮ್ಮ ಪ್ರೀತಿ ಆಶೀರ್ವಾದ ಕಾರಣ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ
ಅದೇ ರೀತಿ
ಪ್ರೇಮ ಬೆಳಗಾವಿ ಅವರು.
ವಸಂತನ ರಾಣಾಪ್ಗಳು ಅಣ್ಣಾಜಿ ಅವರು ಪರ್ಸೋನ ಕೋಲೂರು ಅವರಿಗೆ ಈ ಒಂದು ಗೀತೆಯನ್ನು ಕೇಳಿ 100 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು.
ಇದವ್ರ ಓಕೆ, ಬರ್ಲಿ ರಾಮುಗ ಹುಲಿಗೆ ಅದ್ಭುತವಾದ ಗೀತೆ. ನಮ್ಮ ಮುತ್ತು ಎಸ್ ಹಳ್ಯಾಳ್ ಅವರ ಒಂದು ಗೀತೆನ ಬಹಳ ಸೊಗಸಾಗಿ, ಬಹಳ ನೀಟಾಗಿ, ತಾಳಬದ್ಧವಾಗಿ, ಲಯಬದ್ಧವಾಗಿ ಹಾಡಿರುವಂತ ನಮ್ಮ ರಾಮು ನಾಯಕ್ ಅವರಿಗೆ ಒಂದ್ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹಿಂಗ ಇರ್ಲಿ. ಮುಂದೊಂದ್ ದಿನ ನೀವೆಲ್ಲರೂ ಮತ್ತ ಅಪೇಕ್ಷೆ ಮೇರೆಗೆ ಈಗ ಹೆಂಗ ನಮ್ಮ ಮುತ್ತಣ್ಣನ ಪರ್ಸೋನರ್ನ ಕರೆಸ್ತೀರಿ, ಹಂಗ ಮುಂದೆ ನಮ್ಮ ರಾಮು ನಾಯಕರವ್ರನ್ನ ಒಳ್ಳೆ ಜಾನಪದ ಲೋಕದಾಗ ಜಾನಪದ ಗಾಯಕ ಆಗಿ ತಾವೆಲ್ಲರೂ ಕೂಡ ಬೇಡಿಕೆ ಗಾಯಕಾಗಿ ಹೊರಹೊಮ್ಮಲಿ ಅಂತ ನಾವೆಲ್ಲರೂ ಕೂಡ ಆಶಿಸ್ತೀವಿ. ಹಿರಿಯ ಕಲಾವಿದರ ಆಶೀರ್ವಾದ ನಮ್ಮ ರಾಮು ಮೇಲೆ ಸದಾ ಇರ್ಲಿ. Thank you.
ಯಾವತ್ತು ಸದಾ ಇರ್ತೈತೇನ. ನಾ ಅವಾಗಲೇ ನೋಡಿದ್ದೀನಿ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಅದು. ನಮ್ಮ ಲಪಂಗ್ ರಾಜ ಟೀಮ್ ಇಂದ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಾಗ ನೀವು ಹಾಡಿದ್ರಿ. ನನ್ನ ಒಂದು ಸಾಂಗ್ ನನ್ನ ಫೀಲಿಂಗ್ ತುಂಬಿಕೊಂಡು ಯಾರು ಹಾಡ್ತಾರ ಅಂತೇಳಿ ನೀನು ಹಾಡ್ತಿದ್ದೆ, ಆದ್ರೆ ಡ್ಯಾನ್ಸ್ ಮಾಡ್ಕೊಂಡು ಹಾಡ್ತಿದ್ದೆ. ಆ ಒಂದು ಫೀಲಿಂಗ್ ತುಂಬಿಕೊಂಡ ಯಾರು ಹಾಡ್ತಿದ್ದಿಲ್ಲ.
ನಿನ್ನ ನೋವು ನೀ ಅಳತೇನ, ನಿನ್ನ ನೋವು ನನಗೆ ಹೆಂಗ ನೋವು ಆಕೈತ?
ಇಲ್ಲ, ನನ್ನ ನೋವು.
ನಿಮ್ ಮುಡಿ ನಿನ್ನ ಕೈ ಕೊಟ್ಟಾಳ, ನೀ ಅತ್ತಿ ನಾ ಯಾಕೆ ಅಳ್ಳಿ?
ಓಕೆ, ಆ ಒಂದು ಫೀಲಿಂಗ್ ನ ತುಂಬಿಕೊಂಡು ರಾಮು ನಾಯಕ್ ಅವರು ಎಷ್ಟು ಚೆನ್ನಾಗಿ ಹಾಡಿದ್ರ ಅಂತ ನಮಗೂ ಬಹಳ ಖುಷಿ. Thank you very much Ramu Nayak ಅವರಿಗೆ.
ಬರ್ಲಿ ಬರ್ಲಿ, ಜೋರ ಚಪ್ಪಾಳೆ ಬರ್ಲಿ ನಾ ಜೋರಾಗಿ.
ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಓಕೆ, thank you ಅನಜಿ.
ಓಕೆ, ಬರ್ಲಿ ರಾಮು ಅವರ. Thank you, thank you. ಹಿಂಗ ಬೆಳೀರಿ. ಜೊತೆ ಜೊತೆಗೆ ಹಾಡೋದರ ಜೊತೆಗೆ ಅಣ್ಣ ಎಜುಕೇಶನ್ ಮೇಲೂ ಒತ್ತಿರ್ಲಿ ಅಂತ ಹೇಳ್ತೀವಿ. ಯಾಕಂದ್ರ student life is golden life ಅಣ್ಣ. ಕಲಿಯುವಂತ ಸಮಯದೊಳಗ ಕಲೀರಿ, ಇದು ಇರ್ಲಿ ನಿಮಗ ಹವ್ಯಾಸ, ಕಲಾವಿದರಾಗಿರ್ಲಿ. ಮುಂದೊಂದ್ ದಿನ ಯಾವ ನೌಕರಿ ಇರ್ಲಿಲ್ಲ ಅಂದ್ರೆ ಇದ ಜೀವನಕ್ಕೆ ದಾರಿ ಆಕೈತಿ. ಎಕ್ಸಾಂಪಲ್ ನಾವೆಲ್ಲ ಕಲಾವಿದರಿದ್ದೀವಿ, ನಿಮಗೆ ಏನೋ ಸಪೋರ್ಟ್ ಇದ್ರು ನಾವೆಲ್ಲ ಕಲಾವಿದರು ಮಾಡ್ತೀವಿ. ಆಲ್ the best ಹುಲಿ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ
ಹಲೋ.
ಅಣ್ಣ. ಒಂದ್ ಮುಗ್ದಿಂದ ಒಂದ್ ಹಾಡ್ತೀವಿ. ಹಾ ತಡ್ರಿ, ಸಮಾಧಾನ ಶಾಂತವಾಗಿರ್ರಿ ಕಮಿಟ್ರ ಹುಲಿಗಳು ಅಣ್ಣ. ನೀವು ಎಷ್ಟು ಶಾಂತವಾಗಿರ್ತೀರಿ ಅಟ್ಟ ಕಾರ್ಯಕ್ರಮ ಸಕ್ಸಸ್ ಆಕೈತಿ. ಹಾ ನೋಡ್ರಿ, ಒಂದೊಂದ ಒಂದೊಂದ ಹಾಡು ಹಾಡ್ತೀವಿ. ಆದ್ರೆ ಈ ಒಂದ್ ಹಾಡು ಮುಗ್ದಿಂದ ನಾ ಹಾಡ್ತೀನಿ. ಈಗ ಎರಡು ಒಮ್ಮೆ ಹಾಡು ಅಂದ್ರೆ ಏನ್ ರಿಮಿಕ್ಸ್ ಮಾಡ್ಬೇಕು ನೋಡಿ ನಾ. ನೀ ಇನ್ನೊಂದ್ ನಾಲ್ಕು ಮೈಕ್ ಅತ್ತಾಗಿತ್ತಾಗ ಹಚ್ಚ.